ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವಿನ್ನೂ ಏನು ರೆಡಿ ಆಗಿಲ್ಲ, ನಾವೇನಾದ್ರೂ ಏನು ಕೆಲಸ ಮಾಡಿಲ್ಲ. ಎಲ್ಲ ಹೆಂಗೆ ಬಿದ್ದಿದೆ, ಎಲ್ಲ ಮನೆ ತುಂಬ ಹಂಗೆ ಹಂಗೆ ಬಿದ್ದಿದೆ. ಇವಾಗ ಎದ್ದಿದ್ದೀವಿ ಬೆಳ್ ಬೆಳಗ್ಗೆ, ಇವಾಗೆಲ್ಲ ಎದ್ದು ರೆಡಿ ಮಾಡ್ಕೋಬೇಕು. ಬನ್ನಿ ರೆಡಿ ಆಗೋಣ. ಇಲ್ಲಿ ನನ್ನ ಮಗ ಮಲ್ಕೊಂಡಿದ್ದಾನೆ ಇನ್ನು. ಏನು ನೋಡಿ ಹೆಂಗೆ ಮಲ್ಕೊಂಡಿದ್ದಾನೆ. ಈ ಪಕ್ಕದಲ್ಲಿ ಇರಲೇಬೇಕು ಇವು, ಇವೆಲ್ಲ ಗೊಂಬೆಗಳ ಒಂದು ಪಕ್ಕದಲ್ಲೆಲ್ಲ ಇರಲೇಬೇಕು ಅವನಿಗೆ. ಸೊ ಬನ್ನಿ ಈಗೆಲ್ಲ ಕೆಲಸ ಮಾಡಿಕೊಂಡು ರೆಡಿ ಆಗೋಣ. ಹೆಂಗಿರುತ್ತೆ ನಮ್ಮನೆ ಸಂಕ್ರಾಂತಿ ಫಸ್ಟ್ ಟೈಮ್ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀನಿ. ಅಂದರೆ ನಾವೇನು ಮಾಡಲ್ಲ, ಸಿಂಪಲಾಗಿ ನಾರ್ಮಲ್ ಪೂಜೆ ಮಾಡಿ, ಏನು ಜೋರಾಗಿ ಆ ಥರ ಎಲ್ಲ ಏನು ಮಾಡೋಕ್ಕೋಗೋದಿಲ್ಲ, ಸಿಂಪಲ್ ನಮ್ಮದೆಲ್ಲ. ನೋಡಿ ರಾತ್ರಿ ತೊಳೆದಿರೋ ಪಾತ್ರೆ ಎಲ್ಲ ಹಂಗಂಗೆ ಬಿದ್ದಿದೆ, ಎಲ್ಲ ಜೋಡಿಸ್ಕೋಬೇಕು ಇನ್ನೂ.
ರಾತ್ರಿ ಎಲ್ಲ ತೊಳೆದಿಕ್ಕಿರೋ ಪಾತ್ರೆಗಳು ಹೆಂಗೆ ಬೇಕು ಹಂಗಂಗೆ ಬಿದ್ದಿದ್ದಾವೆ. ಎಲ್ಲ ತೊಳೆದು ಚಾಪೆ ಮೇಲೆ ಒಣಗಾಕಿದೆ.
ಏನೂ ಕ್ಲೀನ್ ಮಾಡಿಲ್ಲ, ಪಾ ಯಾವಾಗ ರೆಡಿ ಮಾಡ್ಕೊಳ್ಳೋದು ಅಂತ ಕೂಡ ಗೊತ್ತಿಲ್ಲ, ಎಲ್ಲ ಹಂಗಂಗೆ ಬಿದ್ದಿದೆ.
ಇವಾಗೆಲ್ಲ ಎತ್ತು ನೀಟಾಗಿ ಎತ್ತು ರೆಡಿ ಮಾಡ್ಕೋಬೇಕು. ಈಗೆಲ್ಲ ಎತ್ತು ರೆಡಿ ಮಾಡಿಬಿಟ್ಟು ಮಾಮೂಲಿ ಕೆಲಸಗಳೇನೇನಿದೆ ಅದೆಲ್ಲ ಮಾಡಬೇಕು.
ಸೊ ಬನ್ನಿ ಇವಾಗೆಲ್ಲ ರೆಡಿ ಮಾಡ್ಕೊಳ್ಳೋಣ.
ಮನೆ ಕೆಲಸ ಏನಂದರೆ ಏನೂ ಮಾಡ್ಕೊಂಡಿಲ್ಲ ನೋಡಿ.
ಗೈಸ್, ಈಗ ಎಳ್ಳು ಬೆಲ್ಲ ತರಕ್ಕೆ ಹೋಗ್ತಿದೀವಿ ಅಂಗಡಿಗೆ. ಈಗ ಹಂಗೆ ತಗೊಂಡು ಬರ್ತೀನಿ. ಸೊ
ಆಮೇಲೆ ನೋಡು ಎಷ್ಟು ಚಿಕ್ಕದಾಗ್ತೈತೆ.
ನೋಡಿ ಇವನ್ಗೆ ಇವನ್ಗೆ ಯಾವ ಸ್ಲಿಪ್ಪರ್ ಕೊಡ್ಸಿದೀವಿ ಅಂತ ಎಲ್ಲ ತೋರ್ಸು.
ನೋಡಿ ಎಷ್ಟು ಚಿಕ್ಕದಾಗ್ತೈತೆ.
ತಳ್ಳು ತಳ್ಳು ಬ್ಲ್ಯಾಕ್ ಬ್ಯಾಕ್ ಕ್ಯಾಮ್ರಾ ಇವ್ನಿಗೆ ಯಾವ ಸ್ಲಿಪ್ಪರು, ತಾತನ ಸ್ಲಿಪ್ಪರ್ ಅಂತ ಹಾಕೋ. ಏ ಹಾಕೋ, ಏನಾಗಲ್ಲ ಹಾಕು, ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ, ಹಾಕೊಳ್ಳೋ.
ಹ್ಮ್ ಚಿಕ್ಕದಾಗ್ತೈತೆ.
ದುರಾಂಕಾರ ಅವನಿಗೆ.
ಅದೊಳ್ಳೆ ತಾತನ ಸ್ಲಿಪ್ಪರ್ ಇದೆ ಅಂತ ಅವ್ನು ಹಾಕೊಳ್ಳೇ ಇಲ್ಲ, ಹಂಗೆ ಹೋದ. ಅವ್ರ ಅಪ್ಪವ್ರು ನನಗೋಸ್ಕರ ಕಾಯ್ತಿದ್ದಾರೆ. ಯಾಕಂದರೆ ನಾನು ಇಷ್ಟೊಂದು ಲೇಟ್ ಮಾಡಿದ್ದು, ನಾನು ನನ್ನ ಫೋನು ಫೋನ್ಪೇ ಇಲ್ದಿರೋ ಫೋನ್ ತೊಗೊಂಡು ಹೋಗ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಫೋನ್ಪೇ ಮಾಡೋದಕ್ಕೆ ಆ್ಯಕ್ಚುಲಿ ನಾವು ಫೋನ್ಪೇನೇ ಎಲ್ಲದಕ್ಕೂ ಮಾಡೋದು. ಇಲ್ಲಿ ಫೋನೇ ತೊಗೊಂಡೋಗಿಲ್ಲ, ಮೇಯ್ನ್ ಫೋನೇ ತೊಗೊಂಡೋಗಿರಲಿಲ್ಲ. ಮತ್ತೆ ನಮ್ಮ ಮನೆಯವ್ರು ಬೈದ್ರು, ಹೋಗಿ ಯಾವ ಫೋನ್ ತಗೋಬಾ ಅಂತ. ಮತ್ತೆ ವಾಪಸ್ ಹೋಗಿ ತೊಗೊಂಡು ಬಂದು ಇಲ್ಲಿ ಕುರುಬ್ರಳ್ಳಿ ಸರ್ಕಲ್ ಇದು. ಜನ ಆ್ಯಕ್ಚುಲಿ ಇಲ್ಲಿ ನೈಟ್ ಹೊತ್ತು ಬಂದರೆ ಇಲ್ಲಿ ಓಡಾಡೋಕ್ಕೆ ಜಾಗ ಇರೋದಿಲ್ಲ, ಆ ರೇಂಜಿಗೆ ಜನಗಳು ತುಂಬಿರ್ತಾರೆ ರಾತ್ರಿ ಹೊತ್ತು.
ಅದೇ ಎಳ್ಳು ಬೆಲ್ಲ.
ಬಟ್ ನಾವು ಬೆಳಗ್ಗೆ ಬಂದ್ವಿ. ಬೆಳಗ್ಗೆ ಬಂದ್ರೂ ಆ ತುಂಬ ಜನಗಳು ಇದ್ದರು. ಬೆಳಗ್ಗೆ ಹೊತ್ತು ತುಂಬ ಜನ ಶಾಪಿಂಗ್ ಮಾಡ್ತಾಯಿದ್ರು. ನೋಡ್ತಿರ್ಬೋದು ಎಷ್ಟು ಜನಗಳಿದ್ದಾರೆ ಅಂತ. ಆಲ್ಮೋಸ್ಟ್ ಎಲ್ಲ ಏನಾದರೂ ಮೇಯ್ನ್ ತೊಗೊಳ್ಬೇಕು ಅಂದರೆ ಕುರುಬ್ರಳ್ಳಿ ಅಕ್ಕಪಕ್ಕದಲ್ಲಿರೋರೆಲ್ಲ ಕುರುಬ್ರಳ್ಳಿ ಸರ್ಕಲ್ಗೆ ಬರೋದು. ಮನೆಯವರು ರಾತ್ರಿನೇ ಕಬ್ಬೆಲ್ಲ ತಂದಿಟ್ಟಿದ್ರು. ನಾನು ಅವರೆಕಾಯಿ ಮನೆ ಹತ್ರನೇ ತಗೊಂಡಿದ್ದೆ. ಈಗ ನಾವು ವೀಳ್ಯದೆಲೆ, ಎಳ್ಳು ಬೆಲ್ಲ, ಹಾಗೇನೆ ಸ್ವಲ್ಪ ತರಕಾರಿಗಳು ಈ ಥರ ತಗೊಂಡೋಗೋದಕ್ಕೆ ಅಂತ ಬಂದ್ವಿ. ಏನು ಹುಡ್ಕೋದಕ್ಕೂ ಇಷ್ಟು ಟೈಮ್ ತೊಗೊಳ್ಳಿಲ್ಲ.
ನಮ್ಮೂರಲ್ಲೇ ಎಲ್ಲಕ್ಕೆ ಐದು ಐದು ಅಭ್ಯಾಸ ಐನೂರು
ವೀಳ್ಯದೆಲೆ ಒಂದೂ ಸರಿಯಾಗಿರಲಿಲ್ಲ. ಅದರಲ್ಲೂ ಆರಿಸಿ ಆರಿಸಿ ಆಗೋ ಹೇಗೋ ಒಂದು ಮೂರು ಕಲೆಕ್ಟ್ ಮಾಡಿದ್ವಿ, ಸಿಕ್ಕಿದ್ದವು. ಈಗ ನೋಡಿ ಈಗ ಬಂದಿರೋದು ಎಳ್ಳು ಬೆಲ್ಲ ತಗೊಂಡೋಗೋಣ ಅಂತ ಬಂದ್ವಿ.
ಎಲ್ಲಿ ಅಣ್ಣ ಹೆಂಗೆ ಎಳ್ಳು ಬೆಲ್ಲ? ಯಾವ್ದು ಅರವತ್ತು? ಇದು ಅರವತ್ತಾ? ನೂರೈವತ್ತು ಯಾವುದು? ಇದಾ?
ಪಾಂಡು ಅರವತ್ತು, ನೂರೈವತ್ತು, ನೂರೈವತ್ತು.
ಈಗ ಹಂಗೆ ಎಳ್ಳು ಬೆಲ್ಲ ಕೂಡ ತಗೊಂಡು ಹೋದ್ವಿ. ನೂರೈವತ್ತು ರೂಪಾಯಿ ಕೊಟ್ಟು ಅರ್ಧ ಕೆ ಜಿ. ನಂತರ ಹಾಗೆ ಮಾವಿನ ಸೊಪ್ಪು ತಗೊಳ್ಬೇಕಿತ್ತು. ನಮ್ಮ ಮನೆಯವರೇ ನಾನಿರಲ್ಲ ಬಿಡೆ, ಕಟ್ಕೊಡ ನಾನು ಕಟ್ಕೊಡೋಕ್ಕಾಗಲ್ಲ ಅಂತಂದರು. ಪರವಾಗಿಲ್ಲ ನಾನೇ ಕಟ್ಕೊಳ್ತೀನಿ ಅಂತ ಮಾವಿನ ಸೊಪ್ಪು ತಗೊಂಡೆ. ನಲ್ವತ್ತು ರೂಪಾಯಿ ಅಂತೆ. ಬಟ್ ಮಾವಿನ ಸೊಪ್ಪು ನಿಜವಾಗ್ಲೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ತಗೊಂಡು ಮನೆ ಮುಂದೆ ಬಂದೆ, ಅಲ್ಲಿ ತರಕಾರಿ ಹಾಕಿದರು. ತರಕಾರಿ ಕೂಡ ಬಟಾಣಿ ಮತ್ತು ಸ್ವಲ್ಪ ಬೆಂಡೆಕಾಯಿ ತಗೊಂಡು ಬಂದೆ. ನಂತರ ನನ್ನ ಮಗ ಇಸ್ಕಿದ ಬೇಳೆ ಇಸ್ಕಿನಿ ಅಂತ ನೋಡಿ ಎಲ್ಲ ಆಚೆಗೆ ಇಸುಕ್ತಿದ್ದಾನೆ, ಒಂದು ಕಾಳು ಒಳಗಡೆ ಹೋಗ್ತಿರ್ಲಿಲ್ಲ. ನಂತರ ನಾನೇ ಕಾಳು ಇಸ್ಕೊಂಡು ಕುತ್ಕೊಂಡೆ. ತುಂಬ ಟೈಮ್ ಹಿಡೀತು ಅಂತಲೇ ಹೇಳ್ಬೋದು. ನಮ್ದು ಆಲ್ರೆಡಿ ಸಂಜೆ ಆಗೋಯ್ತು ಕಾಳು ಇಸ್ಕೊಳ್ಳೋದಕ್ಕೆ, ಅಂದರೆ ಒಂದು ಎರಡೂವರೆ ಮೂರು ಗಂಟೆ ಆಗೇ ಹೋಯ್ತು. ನಾನು ಒಬ್ಬಳೇ ಇಸ್ಕೋಬೇಕಾಗಿರೋ ಕಾರಣ ಇಟ್ಕಿದ ಬೇಳೆ ತುಂಬ ಟೈಮ್ ಹಿಡೀತು. ಸಾರು ಕೂಡ ಮಧ್ಯಾಹ್ನಕ್ಕೆ ಅವನಿಗೆ ಅನ್ನಕ್ಕೆ ಬೇಕೇ ಬೇಕಂತ ಸ್ವಲ್ಪ ಸಾಂಬಾರು ಕೂಡ ಮಾಡಿಬಿಟ್ಟೆ ಆವಾಗಲೇ. ನಂತರ ಊಟ ಕೂಡ ಮಾಡಿಬಿಟ್ವಿ ಮಧ್ಯಾಹ್ನನೇ. ನಾವು ಯೂಸ್ ಮಾಡೋದು ಇತ್ತೀಚೆಗೆ ಯಾವ ಎಣ್ಣೆ ಅಂದರೆ ಕಡಲೆಕಾಯಿ ಎಣ್ಣೆ. ಈಗ ಪ್ಯೂರಾಗಿ ಬರುತ್ತೆ ನೋಡ್ತಿರ್ಬೋದು, ಆ ಎಣ್ಣೆ ಯೂಸ್ ಮಾಡ್ತೀವಿ. ಊಟ ಎಲ್ಲ ಆದಮೇಲೆ ಹಾಗೆ ದೇವ್ರಿಗೆ ಸ್ವಲ್ಪ ಹೂವು ಎಲ್ಲ ಕಟ್ಟಿಟ್ಬಿಟ್ಟೆ. ಆಮೇಲೆ ನೈಟು ಪೂಜೆ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ, ಸ್ನಾನ ಮಾಡ್ಕೊಂಡು ಬಂದೆಲ್ಲ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೊದಲೇ ಕಟ್ಟಿಟ್ಬಿಟ್ಟೆ ಎಲ್ಲನೂ ಕೂಡ. ಹೂವು ಎಲ್ಲ ಕಟ್ಟಿಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಆಗಿ ನಂತರ ದೇವ್ರುಗಳಿಗೆ ಏನೇನು ಬೇಕೋ ದೇವ್ರುಗಳ ಪೂಜೆ ಸಾಮಾನೆಲ್ಲ ಬೆಳ್ಕೊಂಡು ನಂತರ ಗೆಣಸು, ಕಡಲೆಕಾಯಿ ಹಾಗೆ ಅವರೆಕಾಯಿ ಎಲ್ಲವನ್ನು ಕೂಡ ತೊಳೆದು ನೀಟಾಗಿ ಬೇಯಕ್ಕಿಟ್ಟೆ. ನನಗೇನು ಪ್ರಾಬ್ಲಮ್ ಅಂದರೆ ಈ ಗೆಣಸು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ತಂದುಬಿಟ್ಟಿದ್ರು ನಮ್ಮ ಮನೆಯವರು. ಈ ಥರ ಇತ್ತು, ಶೇಪೇ ಇರಲಿಲ್ಲ ಅದು. ಅದನ್ನು ಕಟ್ ಮಾಡೋಕ್ಕೆ ನಂಗೆ ಸ್ವಲ್ಪ ಟೈಮ್ ಹಿಡೀತು. ಕಡಲೆಕಾಯಿ ಅಂತೂ ಸಖತ್ತಾಗಿತ್ತು, ಸ್ವಲ್ಪ ದಪ್ಪ ದಪ್ಪ ಕಾಳಿತ್ತು, ಚೆನ್ನಾಗಿ ಬಲ್ತಿತ್ತು ಕಡಲೆಕಾಯಿ. ಕಡಲೆಕಾಯಿ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಅವರೆಕಾಯಿ ಕೂಡ ನಮ್ಮ ಮನೆಯವ್ರ ಕೈಲಿ ಬೈಸ್ಕೊಂಡೆ, ಏಕೆಂದರೆ ನೂರು ರೂಪಾಯಿಗೆ ಮೂರು ಕೆ ಜಿ ಅಂತ ಹೇಳಿದ್ರು, ತಗೋಬಿಟ್ಟೆ. ಬಟ್ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಪೀಚುಕ್ಲೇ ಇತ್ತು. ನೀವು ಇಸ್ಕಿದ ಬೇಳೆ ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಗ್ರೀನೇ ಇತ್ತು. ಅದಕ್ಕೋಸ್ಕರ ನಮ್ಮ ಮನೆಯವ್ರ ಕೈಲಿ ಬೈಸ್ಕೊಂಡೆ. ನಾನು ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿದ ಕಾರಣ ಎಲ್ಲ ಕುಕ್ಕರ್ಗೆ ಒಂದೇ ಸಲ ಹಾಕ್ಬಿಟ್ಟೆ. ಸ್ವಲ್ಪ ಸ್ವಲ್ಪನೇ ನಮ್ಗೆ ಮಾತ್ರ ಅಲ್ವಾ ಅಂದ್ಬಿಟ್ಟು. ಸೊ ನಂತರ ನಾನು ಆ್ಯಕ್ಚುಲಿ ನಾನು ಮಾಡಿದ್ರಲ್ಲಿ ದೊಡ್ಡ ತಪ್ಪು ಏನಂದರೆ, <laughs> ಅದು ಯಾವ ರೇಂಜಿಗೆ ನಾನು ಇದು ಮಾಡಿದ್ದೀನಿ ಅಂದರೆ, ಎಷ್ಟು ತಲೇಲಿ ಏನು ಇಟ್ಕೊಂಡಿದ್ದೀನಿ ಅಂತ ಗೊತ್ತಿಲ್ಲ. ನಾನು ಪೂಜೆ ಎಲ್ಲ ಮಾಡಾದಮೇಲೆ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಆ್ಯಕ್ಚುಲಿ ಆನೇ ಮಾಡಿರಲಿಲ್ಲ ಕ್ಯಾಮ್ರಾ, ಫುಲ್ಲು ಏನೂ ರೆಕಾರ್ಡೇ ಆಗಿಲ್ಲ. ಆಮೇಲೆ ನಾನು ನಿನ್ನೆ ಇದನ್ನು ಏನಂತಾರೆ ವೀಡಿಯೋ ಮಾಡೋಣ ರೆಕಾರ್ಡ್ ಮಾಡೋಣ ಅಂತ ಹೋಗ್ತೀನಿ, ಆ ವೀಡಿಯೋ ಮಾಡಿರೋದು ಇದೇ ಇಲ್ಲ, ಕ್ಲಿಪ್ಪೇ ಇಲ್ಲ. ಅಯ್ಯೋ ಏನಾಯಿತು ಏನಾಯಿತು ಅಷ್ಟವರೆಗೂ ಮಾಡಿದ್ನಲ್ಲ ಅಂತ ಹುಡುಕಿದ್ರು ಕೂಡ ಸಿಗ್ತಾಯಿಲ್ಲ. ಯಾಕೆ ಸಿಗ್ತಾಯಿಲ್ಲ ಅಂತ ಆಮೇಲೆ ಗೊತ್ತಾಯಿತು. ಯಾಕೆ ಸಿಗ್ತಿಲ್ಲ ಅಂದರೆ ತುಂಬ ನಾನು ಸುಮ್ಮನೆ ವೀಡಿಯೋ ರೆಕಾರ್ಡ್ ಆನೇ ಮಾಡಿರಲಿಲ್ಲ, ಸುಮ್ಮನೆ ಇಟ್ಕೊಂಡು ಕೂತಿದ್ದೆ ಅಂತ ಆಮೇಲೆ ಗೊತ್ತಾಯಿತು. ಸೊ ಇಷ್ಟು ನಮ್ಮ ಮನೆಯ ಸಂಕ್ರಾಂತಿ.